ಬಾನುಲಿ ಕೃಷಿ ಬೆಳಗು. ಬಾನುಲಿ ಕೃಷಿ ಬೆಳಗು. ಬಾನುಲಿ ಕೃಷಿ ಬೆಳಗು.
ಮೈಸೂರು ಆಕಾಶವಾಣಿಯ ತೊಂಬತ್ತರ ಸಂಭ್ರಮದಲ್ಲಿ ವಿಶೇಷ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತಾರರಂದು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ
ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಕೋಣಸಾಲೆ ಶಿವಾರ ಕಾಲೋನಿ ಪಕ್ಕದ ಬಿ ರಾಧಾಕೃಷ್ಣ ಹಾಗೂ ಬಿ ಸಂಧ್ಯಾರಾಣಿ ದಂಪತಿಗಳ ಸಂಧ್ಯಾಕೃಷ್ಣ ನ್ಯಾಚುರಲ್ ಫಾರಂ ತೋಟದಲ್ಲಿ.
ನಾನು ರಾಧಾಕೃಷ್ಣ.
ನಾನು ಸಂಧ್ಯಾರಾಣಿ.
ನಮ್ಮ ತೋಟದಲ್ಲಿ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಎಲ್ಲರೂ ಬನ್ನಿ.
ಬನ್ನಿ ನನ್ನ ಗೆಳತಿಯರೇ, ಬನ್ನಿ ಬನ್ನಿ ನನ್ನವರೇ, ಹೊಸ ದಾರಿ ಕಾಣೋಣ, ಹೊಸ ಹಾಡು ಹಾಡೋಣ.
ಈ ಬಾರಿಯ ಅತಿಥಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೋಡಿತೆರುವು ಗ್ರಾಮದ ಕೃಷಿಕ ದಂಪತಿ ಕೆವಿ ರೆಡ್ಡಪ್ಪ ಹಾಗೂ ಕೆಎನ್ ಅನುರಾಧ.
ನಾಡ ಸೇವೆ ಮಾಡ ಬನ್ನಿ ರೈತ ಮಕ್ಕಳೇ, ಬನ್ನಿ ರೈತ ಮಕ್ಕಳೇ.
ಸಮಗ್ರ ತೋಟಗಾರಿಕೆ ಕುರಿತ ತರಬೇತಿ ಈ ಬಾರಿಯ ವಿಶೇಷ.
ಜನುಮ ಜನುಮಕ್ಕೂ ರೈತರಾಗಿಯೇ ಹುಟ್ಟುತ್ತ ಬಾಳೋಣ, ಮಣ್ಣಿನಲ್ಲಿಯೇ ಜೀವವನ್ನಿಟ್ಟು ಹಸಿವ ನೀಗುವ ನಾವು ಒಂದುಗೂಡುವ.
ಬನ್ನಿ, ಬಾನುಲಿ ಕೃಷಿಕರ ಸಂಭ್ರಮದಲ್ಲಿ ನೀವು ಪಾಲ್ಗೊಳ್ಳಿ.
ಇದೇ ತಿಂಗಳ ಇಪ್ಪತ್ತಾರರಂದು ಗುರುವಾರ
ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಶಿವಾರ ಕಾಲೋನಿ ಪಕ್ಕದ ಸಂಧ್ಯಾಕೃಷ್ಣ ಸಹಜ ಕೃಷಿ ತೋಟದಲ್ಲಿ
ನಿಮಗಾಗಿ ನಡೆಯಲಿದೆ ನಮ್ಮ ಕಾರ್ಯಕ್ರಮ.
ಬಾನುಲಿ ಕೃಷಿ ಬೆಳಗು. ಬಾನುಲಿ ಕೃಷಿ ಬೆಳಗು. ಕೃಷಿ ಬೆಳಗು.